ಹಲವು ಜನ ಬೆಳಗಿನ ತಿಂಡಿನ ತಿನ್ನೋದನ್ನು ಮಿಸ್ ಮಾಡ್ಕೋತಾರೆ. ನಾವು ಯಾವ ಆಹಾರನ ಜಾಸ್ತಿ ಮಿಸ್ ಮಾಡ್ಕೊಳ್ಳೋದು ಅಂತ ಒಂದು ಸರ್ವೆ ಮಾಡಿದಾಗ ನಮಗೆ ಜಾಸ್ತಿ ನೋಡೋಕ್ಕೆ ಸಿಗೋದೇನು ಅಂತಂದರೆ breakfast ನ್ನು ಮಿಸ್ ಮಾಡ್ಕೊಳ್ಳೋವಂಥದ್ದು. ತುಂಬ ಜನರನ್ನ ನೀವು ಕೇಳಿದ್ರೆ ನಾನು ಮಧ್ಯಾಹ್ನ ಊಟ ಕರೆಕ್ಟಾಗಿ ಮಾಡ್ತೀನಿ, ರಾತ್ರಿ ಊಟ ಚೆನ್ನಾಗೇ ಮಾಡ್ತೀನಿ, ಆದರೆ ಬೆಳಗಿನ ತಿಂಡಿ ತಿನ್ನಲ್ಲ. ತುಂಬ ಜನರಿಗೆ ಯಾವುದನ್ನಾದರೂ ಒಂದನ್ನು ಬಿಡಿ ಅಂತ ಹೇಳಿದ್ರೆ ಅಥವಾ ಒಂದು ಉಪಹಾರನ ಬಿಡಬೇಕು ಅಥವಾ ಒಂದು ಮೀಲ್ ಟೈಮಿಂಗ್ಸನ್ನು ಕಮ್ಮಿ ಮಾಡಬೇಕು ಅಂತ ಆದರೆ ಫಸ್ಟ್ ಹೇಳೋದೆ ಇಲ್ಲ ನಾನು breakfast ಬಿಟ್ಬಿಡ್ತೀನಿ, ನಾನು ತಿಂಡಿ ತಿನ್ನಲ್ಲ ಅಂತ. ಆದರೆ ಈ ಥರ ಮಾಡೋದು ದೇಹಕ್ಕೆ ಎಷ್ಟು ಪೂರಕ, ಇದ್ರ ಬಗ್ಗೆ ನಾವು ಗಮನ ಕೊಡೋದಿಲ್ಲ. ತುಂಬ ಸಲೀಸಾಗಿ ಹೇಳೋದೇನು ಅಂತಂದರೆ ಬೆಳಗ್ಗೆ ತುಂಬ ಕೆಲಸ ಇರುತ್ತೆ, ಸೊ ಹಸಿವೆ ಆದ್ರೂ ಅದನ್ನು ತಡ್ಕೊಳಕ್ಕೆ ಸಾಧ್ಯ ಇದೆ, ಹೀಗೆಲ್ಲ ಒಂದು ಸೈಕಲಾಜಿಕಲ್ ಥಿಂಕಿಂಗಲ್ಲಿ ಉಪಹಾರನ ಸ್ಕಿಪ್ ಮಾಡೋಂಥದ್ದನ್ನು ನಾವು ತುಂಬ ಗಮನಿಸ್ತಾ ಇರೋಂಥದ್ದು. ಆದರೆ ನಾವು ಯಾವಾಗಲೂ ಹೇಳೋದು ಒಂದು ಒಳ್ಳೆಯ ದಿನ ಚೆನ್ನಾಗಿರಬೇಕು ಅಂತ ಆದಾಗ ನಮ್ಮ ದಿನಚರಿ ಹೆಂಗಿರಬೇಕು ಅಂತಂದರೆ ಚೆನ್ನಾಗಿರೋ ಆಹಾರದಿಂದ ಶುರುವಾಗಿರಬೇಕು. ಅಲ್ಲಿ ತುಂಬ ಒತ್ತಡದಿಂದವಾಗಿ ಒಂದು ಆಹಾರದಿಂದ ದೂರ ಇರೋಂಥದ್ದು ಒಳ್ಳೆಯದಲ್ಲ. ಎಸ್ಪೆಷಲಿ ಇದನ್ನು ನಾವೀಗ ಮಕ್ಕಳಲ್ಲೂ ನೋಡ್ತಾ ಇದ್ದೀವಿ. ಇತ್ತೀಚೆಗೆ ಸ್ಕೂಲ್ಗಳಂತೂ ತುಂಬ ಬೇಗ ಶುರು ಆಗೋಂಥದ್ದು, ಬೇಗ ರೆಡಿಯಾಗಿ ಸ್ಕೂಲಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಬೆಳಗ್ಗೆ ತಿಂಡಿ ತಿನ್ನದೆ ಸ್ಕೂಲಿಗೆ ಹೋಗೋಂಥದ್ದು ಇದು ತುಂಬ ಸಾಮಾನ್ಯವಾಗಿ ನೋಡೋದು. ರೀಸನ್ಸ್ ಏನು ಕೊಡ್ತಾರೆ ಅಂತಂದರೆ, ಇಲ್ಲ ನನಗೆ ಹಸಿವಾಗ್ತಿಲ್ಲ ಅಥವಾ ಟೈಮ್ ಇಲ್ಲ ತಿನ್ನೋಕ್ಕೆ, ಕೇವಲ ಒಂದು ಲೋಟ ಹಾಲು ಕುಡ್ಕೊಂಡು ಹೋಗೋದು, ಹೀಗೆಲ್ಲ ಮಾಡೋದು ಸರಿನಾ ಅಂತ ಕೇಳಿದಾಗ ಒಂದು ಯಾವುದೋ ಕೆಲವೊಂದು ಸಂದರ್ಭಗಳಲ್ಲಿ ತೊಂದರೆ ಇಲ್ಲ, ಆದರೆ ಹಲವಾರು ವರ್ಷಗಳು ಇದೇ ಥರ ನಡೆದಾಗ ದೇಹದಲ್ಲಿ ಸಮಸ್ಯೆಗಳು ಶುರುವಾಗೋದಂಥದ್ದನ್ನು ನಾವು ನೋಡಿದ್ದೇವೆ. ಕೆಲವರಿಗೆ ಇದು ಸೂಟ್ ಆಗಬಹುದು, ಕೆಲವರ ಪ್ರಕೃತಿಗೆ ಇದು ಸೂಟ್ ಆಗಬಹುದು, ಆದರೆ ಎಲ್ರಿಗೂ ಇದು ಸೂಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹೆಚ್ಚಿನವರಿಗೆ 100ಕ್ಕೆ 90 ಭಾಗದಷ್ಟು ಜನರಿಗೆ ಬೆಳಗಿನ ತಿಂಡಿಯ ಅವಶ್ಯಕತೆ ಇರುತ್ತೆ. ಯಾಕೆಂತಂದರೆ ನಮ್ಮ ಓವರಾಲ್ ಜೀರ್ಣ ಪ್ರಕ್ರಿಯೆ ಚೆನ್ನಾಗಿರಲ್ಲ. ಓವರಾಲ್ ಗಟ್ health ಚೆನ್ನಾಗಿದೆ ಅಂತಾದರೆ ಖಂಡಿತವಾಗ್ಲೂ ನೀವು ಉಪವಾಸ ಅಥವಾ ಫಾಸ್ಟಿಂಗ್ ಒಂದು ಮೀಲ್ ದಿವಸಕ್ಕೆ ಎರಡೇ ಸಲ ತಿಂದ್ಕೊಂಡಿರೋಕ್ಕೆ ಸಾಧ್ಯ ಇದೆ. ಆದರೆ ಅದು ಎಲ್ಲ ಪ್ರಕೃತಿಗೆ ಸಾಧ್ಯ ಆಗಲ್ಲ. ಸೊ ಅದನ್ನು ಅದ್ರ ಮೇಲೆ ಡಿಸೈಡ್ ಮಾಡಬೇಕಾಗಿರೋದು. ಸೊ ನಾವು ಯಾವಾಗಲೂ ಹೆಚ್ಚಾಗಿ ಎಲ್ಲರಲ್ಲೂ ನಾವೇನು ಹೇಳೋದು ಅಂತಂದರೆ ಚೆನ್ನಾಗಿರುವಂತಹ ಉಪಹಾರನ ಬೆಳಿಗ್ಗೆ ಚೆನ್ನಾಗಿರೋ breakfast ನ್ನು ಮಾಡಬೇಕು, ಹೊಟ್ಟೆ ತುಂಬ ತಿನ್ಕೋಬೇಕು. ಆವಾಗ ನಾವು ಥ್ರೂ ಔಟ್ the day ಚೆನ್ನಾಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಇದೆ. ಆ ಎನರ್ಜಿ ಬೇಕು. ಈಗ ಮಕ್ಕಳಲ್ಲಿ ಎಕ್ಸಾಮ್ ಬರೆಯೋಕ್ಕೆ ಹೋಗಬೇಕಾದ್ರೆ ಹೆಚ್ಚಾಗಿ ಎಕ್ಸಾಮ್ ಒಂಥರ ಟೆನ್ಷನ್ನು, ಆ ಸ್ಟ್ರೆಸ್ ಅಂತ ಹೇಳ್ಬಿಟ್ಟು ಏನೂ ತಿನ್ನದೆ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಆ್ಯಕ್ಚುಲಿ ಅವ್ರಿಗೆ ಚೆನ್ನಾಗಿ ಎಕ್ಸಾಮ್ ಬರೆಯೋಕ್ಕಾಗಲ್ಲ. ಚೆನ್ನಾಗಿ ಅವರು ತಿಂಡಿ ತಿನ್ಕೊಂಡು ಹೋಗಿದ್ರೆ ಅದು ಒಂದು ಬೂಸ್ಟ್ ಎನರ್ಜಿ ಕೊಡುತ್ತೆ. ಚೆನ್ನಾಗಿ ಯೋಚನೆ ಮಾಡಿಕೊಂಡು ಬ್ರೈನಿಗೆ ಏನು ಎನರ್ಜಿ ಬೇಕು ಅದು ಆಹಾರ ಕೊಟ್ಟಾಗ ಇನ್ನೂ ಚೆನ್ನಾಗಿ ಕೆಲಸ ಮಾಡಿ ಚೆನ್ನಾಗಿ ಎಕ್ಸಾಮ್ ಬರೆಯೋಕ್ಕೆ ಸಾಧ್ಯ ಆಗುತ್ತೆ. ಆದರೆ ಅದನ್ನೆಲ್ಲ ಮಕ್ಕಳು ತಪ್ಪಾಗಿ ಅರ್ಥ ಮಾಡ್ಕೊಂಡು, ಓ ನಂಗೆ ಟೆನ್ಷನ್ನು, ಇದು ತಿನ್ನೋದು ಏನಕ್ಕೆ ಬೇಕು, ತಿನ್ನೋದು ಬೇಡ, ಹೀಗೆಲ್ಲ ಒಂದು ಸೈಕಲಾಜಿಕಲ್ ಥಿಂಕಿಂಗಿಂದ ಅಥವಾ ಆ್ಯಂಗ್ಸೈಟಿಯಿಂದ ಏನು ತಿನ್ನದೆ ಹೋಗ್ತಾರೆ, ಅದರಿಂದ ಆ್ಯಕ್ಚುಲಿ ಸಮಸ್ಯೆನೇ ಆಗ್ತಾ ಇರೋದು ಹೊರತು ದೇಹಕ್ಕೆ ಅದೇನು ಪೂರಕ ಅಲ್ಲ. ಸೊ ಒಂದು ಒಳ್ಳೆಯ breakfast ಅಂದರೆ ಏನು? ತುಂಬ ಜನ ಏನು ಅಂದ್ಕೊಂಡಿದ್ದಾರೆ, ನಾನು ಒಟ್ಟು ತಿಂದರೆ ಆಯಿತು, ಉಪ್ಪಿಟ್ಟು ಅಥವಾ ದೋಸೆ, ಇಡ್ಲಿ, ಹೀಗೆ ನಾವು ಯೂಶ್ವಲಿ ಈಗ ದಕ್ಷಿಣ ಭಾರತದಲ್ಲಿ ಇವುಗಳನ್ನು ನಾವು ತಿಂಡಿಯಾಗಿ ಸ್ವೀಕರಿಸೋಂಥದ್ದು ಬೆಳಗಿನ ತಿಂಡಿಯಲ್ಲಿ. ಸೊ ಇದು ಒಳ್ಳೆಯದಾ ಕೆಟ್ಟದ್ದಾ ಅಂತ? ಖಂಡಿತವಾಗ್ಲೂ ಇದೆಲ್ಲ ಹೆಲ್ದಿ breakfast ಐಟಮ್ಸೇನೆ. ಆದರೆ ಆ ಯಾವ ಪದಾರ್ಥಗಳನ್ನು ನಾವು ಸ್ವೀಕರಿಸ್ತೇವೆ ಅದು ಬ್ಯಾಲೆನ್ಸ್ಡ್ ಆಗಿರಬೇಕು ಅಂತ ನಾವು ಹೇಳ್ತೀವಿ. ಸೊ ಉಪಹಾರ ತಿನ್ನೋದು ತುಂಬ ಇಂಪಾರ್ಟೆಂಟ್, ಎನರ್ಜಿ ಲೆವೆಲ್ಸನ್ನು ಮೇಂಟೈನ್ ಮಾಡೋಕ್ಕೆ, ಶುಗರ್ ಲೆವೆಲ್ಸ್ ಡಿಪ್ ಆಗದೆ ಇದ್ದಂಗೆ ನೋಡ್ಕೊಳ್ಳೋಕ್ಕೆ ನಾವು ಉಪಹಾರ ತಿನ್ನೋದು ತುಂಬ ಇಂಪಾರ್ಟೆಂಟು. ನೆಕ್ಸ್ಟು ನಾವು ಎಷ್ಟು ತಿಂತೀವಿ ಪ್ಲಸ್ ಏನನ್ನು ತಿಂತೀವಿ, ಇದೆರಡೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಏನನ್ನು ತಿಂತೀವಿ ಅಂತಂದಾಗ, ಈಗ ಇಡ್ಲಿ, ದೋಸೆ ಅಥವಾ ಉಪ್ಪಿಟ್ಟು, ಅವಲಕ್ಕಿ, ಹೀಗೆಲ್ಲ ನಮ್ದು ಏನು ಬೇರೆ ಬೇರೆ ತಿಂಡಿ ಪ್ರಾಂತ್ಯವಾಗಿ ಈಗ ಬೇರೆ ಬೇರೆ ತಿಂಡಿಗಳಿದೆ, ಆ ಕಾಂಬಿನೇಷನ್ ತುಂಬ ಇಂಪಾರ್ಟೆಂಟ್. ಇವಾಗ ದೋಸೆ ಜೊತೆಲಿ ಚಟ್ನಿ ಇರ್ಬೋದು, ಅಥವಾ ಸಾಂಬಾರು ಮಾಡೋದು, ಇಡ್ಲಿ ಸಾಂಬಾರು ಮಾಡೋಂಥದ್ದು, ಅಥವಾ ಅಕ್ಕಿ ರೊಟ್ಟಿ ಶೇಂಗಾ ಚಟ್ನಿ ಇರ್ಬೋದು. ಈ ನೀವು ಹಳೆ ಕಾಲದಲ್ಲಿ ಗಮನಿಸಿ, ಅದಕ್ಕೆಲ್ಲ ಪ್ರತಿ ಈಗ ಅಕ್ಕಿ ರೊಟ್ಟಿ ಮಾಡಿದ್ರೆ ಶೇಂಗಾ ಚಟ್ನಿ ಇದೇ, ಇಂಥ ಪದಾರ್ಥ ಮಾಡಿದ್ರೆ ಇಂಥದ್ದೇ ಕಾಂಬಿನೇಷನ್ ಅಂತ ಒಂದು ಇದೆಯಲ್ಲ, ಈ ಕಾಂಬಿನೇಷನನ್ನು ನಾವು ತುಂಬ ಮರ್ತ್ಕೊಂಡ್ಬಿಟ್ಟಿದ್ದೀವಿ. ನಾವು ನಮಗೆ ರುಚಿಗನುಸಾರವಾಗಿ ಮಾಡ್ತಾ ಇದ್ದೀವಿ. ಆದರೆ ನೀವು ಹಳೆ ಕಾಲದ ಪದ್ಧತಿಗಳನ್ನು ನೋಡಿದಾಗ ಅಲ್ಲೆಲ್ಲ ಅದಕ್ಕೊಂದು ಸೈಂಟಿಫಿಕ್ ರೀಸನನ್ನು ನಾವು ನೋಡ್ಬೋದು. ಉದಾಹರಣೆಗೆ ಇವಾಗ ಅಕ್ಕಿ ರೊಟ್ಟಿ ಮತ್ತು ಶೇಂಗಾ ಚಟ್ನಿ, ಯೂಶ್ವಲಿ ಈ ಬೆಂಗಳೂರು ಮಂಡ್ಯ ಪ್ರಾಂತ್ಯದಲ್ಲಿ ಇದು ತುಂಬ ನಾವು ನೋಡ್ತಾ ಇರ್ತೀವಿ. ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಮಾಡೋಂಥದ್ದು ಶೇಂಗಾ ಚಟ್ನಿ. ಇಲ್ಲಿ ನಾವು ಗಮನಿಸಬೇಕಾಗಿರೋದೇನು ಅಂತಂದರೆ, ನಮ್ಮ ಆಹಾರದಲ್ಲಿ ಯಾವಾಗಲೂ ಕಾರ್ಬೋಹೈಡ್ರೇಟ್ಸ್ ಇರಬೇಕು. ಅಂತಂದರೆ ನಮಗೆ ಶಕ್ತಿ ಕೊಡುವಂಥದ್ದು ನಮ್ಮ ಅಕ್ಕಿ, ಗೋಧಿ, ರಾಗಿ ಅಥವಾ ಯಾವುದೇ ನವಣೆಗಳಿರ್ಬೋದು, ಅದ್ರ ಬೇಸನ್ನು ಇಟ್ಕೊಂಡು ನಾವು ಮಾಡೋಂತಹ ಪದಾರ್ಥಗಳು. ಸೊ ನಮ್ಮ ಎಲ್ಲ ದೋಸೆ, ಇಡ್ಲಿ, ಅವಲಕ್ಕಿ ಎಲ್ಲ ಅಕ್ಕಿ ಅಥವಾ ಗೋಧಿ, ರಾಗಿ ಈ ಥರದ್ರಿಂದ ನಾವು ಮಾಡಿರ್ತೀವಿ. ಜೊತೆಗೆ ಪ್ರೋಟೀನ್ಸ್ ಇರಬೇಕು, ಅಂದರೆ ಬೇಳೆ ಕಾಳುಗಳೂ ಜೊತೆಗಿರಬೇಕು. ಸೊ ಪ್ರತಿಯೊಬ್ಬರು ಬೆಳಗಿನ ಉಪಹಾರದ ಬಗ್ಗೆ ಗಮನ ಖಂಡಿತ ಕೊಡಲೇಬೇಕು. ಎಸ್ಪೆಷಲಿ ಮಕ್ಕಳು ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಸ್ಕೂಲಲ್ಲಿ ಅಂತ ಆದರೆ ಅವರೂ ಉಪಹಾರ ಬೆಳಗ್ಗೆದನ್ನು ಸ್ವೀಕರಿಸಬೇಕು. ಉಪಹಾರ ಚೆನ್ನಾಗಿರೋ ಕ್ವಾಂಟಿಟಿ ಆ್ಯಂಡ್ ಕ್ವಾಲಿಟಿ ಎರಡೂ ಚೆನ್ನಾಗಿದ್ದಾಗ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ.